ಹಿಂದೆ ಅಂದರೆ ಇದೇ ಅಕ್ಟೋಬರ್ ತಿಂಗಳು 2021ನೇ ಇಸ್ವಿನಲ್ಲಿ ಸೆನ್ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. Raichur ವಿದ್ಯಾನಗರದ Lakshmikanth ಅನ್ನೋರು Facebook ಖಾತೆಗೆ ಸಂಬಂಧಪಟ್ಟಂತೆ ಟ್ರೇಡ್ MTFS ಅನ್ನೋ ಹೆಸರಿನ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಅದರಲ್ಲಿ ಹಣ ಇನ್ವೆಸ್ಟ್ ಮಾಡಿದ್ರೆ ಹೆಚ್ಚಿನ ಲಾಭಾಂಶ ಬರುತ್ತೆ ಅಂತ ಅದರಲ್ಲಿ ಮಾಹಿತಿ ಇರುತ್ತೆ. ಅದರಂತೆ ಇವರು ಅದನ್ನು ಅನುಸರಣೆ ಮಾಡಿ ಸ್ಟೇಜ್ ಬೈ ಸ್ಟೇಜ್ ಹಣ ಇನ್ವೆಸ್ಟ್ ಮಾಡ್ತಾ ಹೋಗ್ತಾರೆ. ಹೆಚ್ಚು ಕಡಿಮೆ ಅದು 58,57,000 ರೂಪಾಯಿನ ಅವರು ಇನ್ವೆಸ್ಟ್ ಮಾಡ್ತಾ ಹೋಗ್ತಾರೆ. ಈ ಪ್ರಕರಣ ತುಂಬ ದಿನಗಳಿಂದ ನೆನೆಗುದಿಗೆ ಬಿದ್ದಿದ್ದು, ಇತ್ತೀಚೆಗೆ ಈ ಸೆನ್ ಪೊಲೀಸ್ ಸ್ಟೇಷನ್ಗೆ DSP ಆಗಿ ವರ್ಗಾವಣೆಯಾಗಿ ಶ್ರೀ ವೆಂಕಟೇಶ್ ಹೊಗಿಬಂಡಿಯವರು ಬಂದ ನಂತರ ಈ ಪ್ರಕರಣನ ಭೇದಿಸಿದ್ದಾರೆ. ಇದರಲ್ಲಿ ನಮಗೆ 18,29,425 ರೂಪಾಯಿಗಳು ಅಷ್ಟು ಹಣ
आप लोग स्टॉक मार्केट में ट्रेडिंग करना।
ಬೇರೆ ಬೇರೆ ಖಾತೆಗಳಿಗೆ ಹೋಗಿದ್ದಂಥ ಹಣ ನಾವು ಮರಳಿ ರಿಕವರಿ ಮಾಡಿದ್ವಿ. ಮತ್ತು ಅದನ್ನು ಮಾನ್ಯ ನ್ಯಾಯಾಲಯದ ಆದೇಶದ ನಂತರ ಸಂಬಂಧಪಟ್ಟಂತಹ Lakshmikanth ಅವ್ರಿಗೆ ಇದನ್ನು ನಾವು ವಾಪಸ್ ಕೊಡ್ತೀವಿ. ಮುಖ್ಯವಾಗಿ ಈ ಸೈಬರ್ ಕೇಸ್ ಸಂಬಂಧಪಟ್ಟಂಗೆ ಈ ಥರ ಅತಿಯಾಗಿ ಜನ ಮೋಸ ಹೋಗ್ತಾ ಇದ್ದಾರೆ. ಹಾಗಾಗಿ ಯಾವುದೇ ಲಿಂಕ್ಸ್ ಬರಲಿ ಅಥವಾ ಯಾವುದೇ ಅಡ್ವರ್ಟೈಸ್ಮೆಂಟ್ ಬರಲಿ ಅಥವಾ ಯಾವುದೇ ಅವರ ಫೋನ್ ನಂಬರ್ಗಾಗಲಿ ಅಥವಾ ಅವರ ಇಮೇಲ್ ಅಡ್ರೆಸ್ಗಳಾಗಲಿ ಯಾವುದೇ ಬಂದರೂ ಕೂಡ ಜಾಗರೂಕವಾಗಿ ಅದನ್ನು ನಾವು ನಿರ್ವಹಿಸ್ಕೋಬೇಕಾಗುತ್ತೆ. ಇಲ್ಲ ಅಂತಂದರೆ ಈ ಥರ ಮೋಸಗಳಾಗ್ತವೆ. ಮತ್ತು ನೋಡಿ, ಹಣ ಈ ಥರ ಇನ್ವೆಸ್ಟ್ಮೆಂಟ್ ಮಾಡ್ತಾ ಮಾಡ್ತಾ ಏನು ಮಾಡ್ತಾರೆ ಅವರು, ಬೇರೆ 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 ಖಾತೆಗಳಿಗೆ ವರ್ಗಾವಣೆ ಮಾಡ್ತಾರೆ. ಮೈನ್ಯೂಟ್ ಮೈನ್ಯೂಟ್ ಹಣ ಕೂಡ 250, 1000 ರೂಪಾಯಿ ಕೂಡ ವರ್ಗಾವಣೆ ಮಾಡ್ತಾ ಮಾಡ್ತಾ ಹೋಗ್ತಾರೆ. ಆಗೇನಾಗುತ್ತೆ, ರಿಕವರಿ ಕೂಡ ಕಷ್ಟ ಆಗುತ್ತೆ. ಇದೊಂದು ಒಳ್ಳೆ ಪ್ರಕರಣ ಭೇದಿಸಿರೋದು ನಿಜವಾಗ್ಲೂ ತುಂಬ ಅಪ್ರಿಷಿಯಬಲ್ ವಿಚಾರ ಇದು. ಈ ಒಂದು ವಿಚಾರದಲ್ಲಿ ನಾನು DSP ಅವ್ರನ್ನ ಮತ್ತು ಈ ತಂಡದಲ್ಲಿ ವರ್ಕ್ ಮಾಡ್ತಾ ಇತರೆ ಸಿಬ್ಬಂದಿಯವ್ರನ್ನ ಪ್ರಶಂಸೆ ಮಾಡ್ತೇನೆ. Thank you.